ಯುವ ಟುಕು ಎಂಬ ಟರ್ಕಿ ಕೋಳಿ ಗುಂಪಿನ ನಾಯಕನಾಗಲು ಬಯಸಿತು. ನಾಯಕನಿಗೆ ಅತಿ ದೊಡ್ಡ ಶಬ್ದದ ಅಗತ್ಯವಿದೆ ಎಂದು ಅವನು ಭಾವಿಸಿದನು.
ಟುಕು ಒಂದು ದೊಡ್ಡ ಚಪ್ಪಟೆಯಾದ ಕಲ್ಲಿನ ಮೇಲೆ ನಿಂತು ಗಂಟಲು ಸರಿಪಡಿಸಿಕೊಂಡನು. ಕೂ ಕೂ ಎಂದು ಅವನು ಗಂಟೆಗಿಂತ ಜೋರಾಗಿ ಕೂಗಿದನು.
ಇತರ ಟರ್ಕಿಗಳು ಕಣ್ಣು ಮಿಟುಕಿಸಿ ಬೀಜಗಳನ್ನು ತಿನ್ನುವುದನ್ನು ಮುಂದುವರೆಸಿದರು. ಅದು ಕೆಲಸ ಮಾಡಲಿಲ್ಲ. ಟುಕು ತನ್ನ ಗೆಳೆಯ ಗೋಲುಗೆ ಪಿಸುಗುಟ್ಟಿದನು.
ಮುಂದೆ ನಾಯಕರು ವೇಗವಾಗಿ ಓಡಬೇಕು ಎಂದು ಟುಕು ನಿರ್ಧರಿಸಿದನು. ಅವನು ಇಡೀ ಮೈದಾನದ ಸುತ್ತಲೂ ದೊಡ್ಡ ವೇಗದ ವೃತ್ತದಲ್ಲಿ ಓಡಿದನು.
ಅವನು ಬಹಳ ವೇಗವಾಗಿ ಓಡಿ ದೊಡ್ಡ ಹುಲ್ಲಿನ ರಾಶಿಯಲ್ಲಿ ಉರುಳಿಬಿದ್ದನು. ಟರ್ಕಿಗಳು ನಕ್ಕರು, ಆದರೆ ಯಾರೂ ಅವನ ನಾಯಕತ್ವವನ್ನು ಅನುಸರಿಸಲಿಲ್ಲ. ನಾಯಕತ್ವ ಎಂದರೆ ಕೇಳುವುದಾದರೆ, ಗೋಲು ಮೃದುವಾಗಿ ಸಲಹೆ ನೀಡಿದನು. ಟುಕು ವಿರಾಮ ತೆಗೆದು ಕೇಳುವುದಾದರೆ, ಗೋಲು ಮೃದುವಾಗಿ ಸಲಹೆ ನೀಡಿದನು. ಟುಕು ವಿರಾಮ ತೆಗೆದುಕೊಂಡನು. ಅವನು ಕೇವಲ ಕೂಗುವುದು ಮತ್ತು ಓಡುವುದರಲ್ಲೇ ನಿರತನಾಗಿದ್ದನು. ಅವನು ಹಿರಿಯ ಟರ್ಕಿ ದೊಡ್ಡ ತಟ್ಟು ಚಿಂತಿತನಾಗಿರುವುದನ್ನು ಕಂಡನು. ದೊಡ್ಡ ತಟ್ಟು, ನಿಮಗೇನು ಚಿಂತೆ? ಟುಕು ಸದ್ದಿಲ್ಲದೆ ಕೇಳಿದನು. ದೊಡ್ಡ ತಟ್ಟು ತನ್ನ ರೆಕ್ಕೆಯಿಂದ ರೂಪುಗೊಳ್ಳುತ್ತಿರುವ ದೊಡ್ಡ ಮಳೆಮೋಡವನ್ನು ತೋರಿಸಿದರು. ಬಿರುಗಾಳಿ ಬರುತ್ತಿದೆ ಮತ್ತು ನಮ್ಮ ಆಹಾರ ಇನ್ನೂ ಹೊರಗಿದೆ. ಅವರು ನಿಟ್ಟುಸಿರು ಬಿಟ್ಟರು.
ಟುಕು ಯಾರಿಗೂ ಆಜ್ಞಾಪಿಸಲಿಲ್ಲ. ಬದಲಿಗೆ ಅವನು ಸ್ವತಃ ಒಂದು ಚೀಲವನ್ನು ತಳ್ಳಲು ಪ್ರಾರಂಭಿಸಿದನು. ಗೋಲು ಟುಕು ಕಷ್ಟಪಟ್ಟು ಕೆಲಸ ಮಾಡುವುದನ್ನು ನೋಡಿ ಸಹಾಯ ಮಾಡಲು ಧಾವಿಸಿದನು.
ಶೀಘ್ರದಲ್ಲೇ ಇತರ ಮೂರು ಯುವ ಟರ್ಕಿಗಳು ಟುಕು ಮತ್ತು ಗೋಲು ಜೊತೆ ಸೇರಿದರು. ಅವರು ಒಂದೇ ಒಂದು ಕೂಗಾಟದ ಆದೇಶವಿಲ್ಲದೆ ಎಲ್ಲರೂ ಶೀಘ್ರವಾಗಿ ಕೆಲಸ ಮಾಡಿದರು.
ದೊಡ್ಡ ತಟ್ಟು ಅವರನ್ನು ನೋಡಿದರು. ಹೆಮ್ಮೆಯ ಮೃದುವಾದ ನಗು ಅವರ ಮುಖದಲ್ಲಿತ್ತು. ಟುಕು ಅನ್ನು ನೋಡಿದರು. ಹೆಮ್ಮೆಯ ಮೃದುವಾದ ನಗು ಅವರ ಮುಖದಲ್ಲಿತ್ತು. ಟುಕು ಅರಿತುಕೊಂಡನು, ನಾಯಕತ್ವ ಕೇವಲ ಶಬ್ದವಲ್ಲ, ಅದು ಉಪಯುಕ್ತವಾಗಿರುವುದು. ಮೊದಲ ದೊಡ್ಡ ಮಳೆಹನಿಗಳು ಬೀಳಲು ಪ್ರಾರಂಭಿಸಿದಾಗ ಅವರು ಮುಗಿಸಿದರು. ಇಡೀ ಹಿಂಡು ತಮ್ಮ ಆಹಾರದೊಂದಿಗೆ ಸುರಕ್ಷಿತವಾಗಿ ಒಳಗೆ ಧಾವಿಸಿತು. ಆ ಸಂಜೆ ಟುಕು ಹಿಂಡಿನೊಂದಿಗೆ ಮಾತನಾಡಿದರು. ಆದರೆ ಅವರು ಶಾಂತವಾಗಿ ಮಾತನಾಡಿದರು. ಅವರಿಗೆ ಏನು ಬೇಕು, ಅವರ ದೊಡ್ಡ ಚಿಂತೆಗಳೇನು ಎಂದು ಅವನು ಕೇಳಿದನು. ಅವರು ನೀಡಿದ ಪ್ರತಿಯೊಂದು ದೂರ ಮತ್ತು ಸಲಹೆಯನ್ನು ಅವನು ಆಲಿಸಿದನು. ದೊಡ್ಡ ತಟ್ಟು ಟುಕು ಪಕ್ಕದಲ್ಲಿ ನಿಂತು ಅವನ ಮೇಲೆ ಸಮಾಧಾನದ ರೆಕ್ಕೆ ಇಟ್ಟರು.
ಇದು, ದೊಡ್ಡ ತಟ್ಟು ಘೋಷಿಸಿದರು, ನಾಯಕನ ನಿಜವಾದ ಹೃದಯ. ಟುಕು ನಾಯಕತ್ವದ ಪಟ್ಟವನ್ನು ಸಂಪಾದಿಸಿದ್ದಕ್ಕೆ ನಗುತ್ತಾ ಅವನು ನಗುತ್ತಿದ್ದನು. ಪಟ್ಟವನ್ನು ಸಂಪಾದಿಸಿದ್ದಕ್ಕೆ ನಗುತ್ತಾ ಅವನು ನಗುತ್ತಿದ್ದನು.